ಮಾಡಬೇಕಾದ್ದು ಬಿಜೆಪಿ ಪ್ರತಿಭಟನೆ ಮಾಡಬೇಕಾದ್ದು ಕೇಂದ್ರದ ಸರ್ಕಾರದ ಮೇಲೆ, ರಾಜ್ಯದ ಸರ್ಕಾರ ಮೇಲಲ್ಲ. ಈ ರಾಜ್ಯದಲ್ಲಿ ಏನಾದ್ರು ಅನ್ಯಾಯ ಆಗಿದೆ ಅಂತಂದ್ರೆ ಬಿಜೆಪಿಯ ಆಡಳಿತ ಕೇಂದ್ರ ಸರ್ಕಾರದಲ್ಲಿ ಮೆಕ್ಕೆಜೋಳಕ್ಕೆ, ಕಬ್ಬಿಗೆ, ಈ ಸ ಇದು ಸಕ್ಕರೆ ಬೆಲೆ, ಎತ್ನಾಲು ಇವೆಲ್ಲದಕ್ಕೂ ಕೂಡ ಅನ್ಯಾಯ ಆಗಿರೋದಕ್ಕೆ ಇವತ್ತು ಆಗಿರೋಂಥದ್ದು. ಯಾವುದು ಕೂಡ ನಮ್ಗೆ ಏನು ಗ್ರ್ಯಾಂಟ್ ಕೊಡಬೇಕು, ಒಂದು ಗ್ರ್ಯಾಂಟು ಅವ್ರು ಕೊಡ್ತಾ ಇಲ್ಲ. ರೈತರಿಗೆ ಏನು ಸಹಾಯ ಮಾಡಬೇಕು ಮಹದಾಯಿ ಇದನ್ನ ಇವತ್ತು ಅವ್ರ ಕೈಯಲ್ಲಿ ತೀರ್ಮಾನ ಮಾಡೋಕ್ಕಾಗ್ಲಿಲ್ಲ. ಈಗ ಮೇಕೆದಾಟು ನಾವು ಭಾಳ ಹೋರಾಟ ಮಾಡಿ ನಮ್ಗೆ ನ್ಯಾಯ ಸಿಕ್ಕಿದೆ ನಮ್ಮ ಕಾಲದಲ್ಲಿ. ಅದಕ್ಕೂ ಕೂಡ ಒಂದು ದಿನದಲ್ಲಿ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ರು, ಅದು ಇಲ್ಲ. ಆಯ್ತಾ, ಐದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಕೊಡಬೇಕಾಯಿತು. ಏನು ನಿರ್ಮಲಾ ಸೀತಾರಾಮನ್ ಅವರು ಬಜೆಟಲ್ಲಿ ಓದಿದ್ದು, ಇವತ್ತು ಒಂದು ರೂಪಾಯಿ ಬರಲಿಲ್ಲ. ಇವತ್ತೇನಾದ್ರು ಆಮೇಲೆ ಇದ್ರದ್ದು ನಾವು ಅವರೆಲ್ಲರೂ ಕೂಡ ರೈತರಿಗೆ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ನಾವು ಅನೌನ್ಸ್ಮೆಂಟ್ ಮಾಡ್ದೋ. ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡ್ದೋ. ಇವತ್ತವರೆಗೂ ಕೂಡ ವಾಟರ್ ಇದನ್ನ ಪೂರ್ಣ ಇದ್ರದ್ದು ಗೆಜೆಟ್ನ ನೋಟಿಫಿಕೇಶನ್ ಮಾಡಿಲ್ಲ. ಸೊ ಇವತ್ತೇನಾದ್ರು ಆಗಿದೆ ಅಂತಂದ್ರೆ ಬಿಜೆಪಿಯ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಮಾಡಬೇಕೇ ಹೊರತು ಅವ್ರಿಗೆ ಮಾನ ಮರ್ಯಾದೆ ಇಲ್ಲ. ಒಂದಿನ ಹೋಗಿ ಒಬ್ಬ ಎಂ ಪಿಗಳು ಬಾಯಿ ತೆಗಿಲಿಲ್ಲ. ಖಂಡಿತ ನಾವು ಡೇಟ್ ಫಿಕ್ಸ್ ಮಾಡಿದ್ದು, ಆಲ್ ಪಾರ್ಟಿ ಮೀಟಿಂಗ್ ಮಾಡಬೇಕು ಅಂತ ಎಂಟನೇ ತಾರೀಕು ಮಾಡಿದ್ದು. ಅವರು ಇಕ್ಕಟ್ಟಿಗೆ ಬರ್ಬೇಕಾಯ್ತದೆ, ನಾವು ಬರೋಕ್ಕಾಗಲ್ಲ ಅಂತೇಳಿ ನಮಗೆಲ್ಲ ಕಾಗದ ಬರೆದ್ರು. ಆಯ್ತು, ನಿಮ್ಮ ಹತ್ರನೇ ಮಾತಾಡ್ತೀವಿ ಅಂತೇಳಿ ನಾವು ಟೈಮ್ ಕೊಟ್ಟಿದ್ದೀವಿ, ಅವ್ರಿಗೆ ಹೇಳಿದ್ವಿ ನಾವು.
ಯಾವಾಗ ಟೈಮ್ ಏನಾದ್ರು ಫಿಕ್ಸ್ ಆಗಿದೆ ಸರ್?
ನಾ ಇಲ್ಲ ಎಲ್ಲ ಅವ್ರಿಗೆ ಅವ್ರು ಕೇಳ್ಬೇಕೀಗ. ಅವ್ರು ಯಾವಾಗ ಹೇಳ್ತಾರೆ ನಾವು ಅವತ್ತು ರೆಡಿ ಇದ್ದೀವಿ.
ಸರ್, ಯತೀಂದ್ರ ಯತೀಂದ್ರ ಅವ್ರು ಕೊಟ್ಟ ಯತೀಂದ್ರ ಅವರು ಕೊಟ್ಟಂತ ಹೇಳಿಕೆ ಸರ್, ಇದನ್ನ ಹೇಗ್ ನೋಡ್ತೀರಿ ಸರ್?
ಸರ್, ಈಗ ಎಲ್ಲವೂ ತಿಳಿಯಾಯ್ತು ಅಂತ ಒಂದು ಸಂದರ್ಭದಲ್ಲಿ ಯತೀಂದ್ರ ಅವರ ಹೇಳಿಕೆ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್.
ಅಮ್ಮ
ಸರ್, ಎಲ್ಲ ಮುಗ್ದಿತ್ತು ಅಂತ
ಗಮನಿಸಿದಿರಿ ಅನ್ಸುತ್ತೆ.
ಸರ್, ಎಲ್ಲವೂ ತಿಳಿಯಾಯ್ತು
ಇತ್ತು ಸರ್, ಈಗ ಮತ್ತೆ ಅದು
ನೋಡ್ರಿ,
ಅಂತ ಅನ್ನೋ ಸಂದರ್ಭದಲ್ಲಿ
ಶುರುವಾದಂಗ ಆಯ್ತಾ ಸರ್?
ಯಾವಾಗಲೂ ನಮ್ದು ತಿಳಿದೆ. ನಾನು ಚೀಫ್ ಮಿನಿಸ್ಟ್ರಲ್ಲಿ ಯಾವ ಥರದ ಭಿನ್ನಾಭಿಪ್ರಾಯ ಹಿಂದೆನೂ ಇಲ್ಲ, ಇವತ್ತು ಇಲ್ಲ, ಮುಂದೆನೂ ಇಲ್ಲ. ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ನನಗಿನ್ನ ಅರ್ಥ ಇಲ್ಲ. ಅರ್ಥ ಆಯ್ತಾ? ನಾನು ಅವ್ರ ಹತ್ರ ಮಾತಾಡ್ತೀನಿ.
ಸರ್, ಯಾವಾಗ ಹೈಕಮಾಂಡ್ ಯಾವಾಗ ಕರೆದು ಮಾತನಾಡ್ಬೋದು ಸರ್?
ಸರ್, ಕೆಲವೊಂದಿಷ್ಟು ಶಾಸಕರ ಮೇಲೆ ಈಗಾಗಲೇ ನೋಟಿಸ್ ಕೊಡಲಾಗಿದೆ ಸರ್.
ಸರ್, ಹೈಕಮಾಂಡ್ ಯಾವಾಗ ಕರೆದು ಮಾತನಾಡ್ಬೋದು ಸರ್?
ನಾನು ನನಗೆ ನನಗೆ ಗೊತ್ತಿಲ್ಲ. ನಾನು ಅದೆಲ್ಲ ಹೈಕಮಾಂಡ್ ನನ್ನ ಹತ್ರ ಮಾತಾಡಿರೋದು ಯಾವಾಗ ಕರೀತಾರೆ ಅನ್ನೋದು ನಾನು ಅದನ್ನೆಲ್ಲ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಸರ್, ನಿಮ್ಮ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ ಸರ್. ಈಗ
ನಿಮ್ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ,
ಈಗ ನೋಟಿಸ್
ನೋಟಿಸ್ ಕೊಟ್ಟಿದ್ದೀರಿ ಸರ್.
ಈಗ ಅವ್ರಿಗೆ
ನಾನು
ಕೊಡ್ತೀರಾ ಸರ್?
ಒಂದ್ ಕಡೆ ಒಂದ್ ನ್ಯಾಯ, ಒಂದ್ ಕಡೆ ಒಂದ್ ನ್ಯಾಯನಾ ಸರ್ ಆಗಿದ್ರೆ?
ಮಾತಾಡ್ತೀನಿ, ಖಂಡಿತ ಮಾತಾಡೋಣ.